ನಮಸ್ಕಾರ ರೀ ಎಲ್ಲ ನಮ್ಮ ಮಂದಿಗೆ. ಇವತ್ತ ಇಲ್ಲಿ ನೋಡ್ರಿ, ಇಲ್ಲಿ ಬಟನ್ ಬಲ್ ಚಾಲೋ ಐತ್ರಿ ಅದ. ಹಂಗ ನೀವು ನೋಡ್ತಾ ಇರ್ಬೇಕು ಇಲ್ಲಿ ಹಂಗ. ಈಗ ಹೊಸ ಬಲ್ ಐತ್ರಿ ಇದ, ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರದ. ಅದೇ ತರ ಇಲ್ಲಿ ನೋಡ್ರಿ, ಇಲ್ಲಿ ಹಳಿ ಬಲ್ಲ ಎರಡ್ ಸಾವಿರದ ಹದಿನೇಳ ಏನ್ ಬಲ್ ಐತಿದ. ಈ ಬಲ್ನ ಹೆಂಗ್ ಸ್ಟಾರ್ಟ್ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ಹೇಳ್ತೀನಿ. ಒಬ್ರು ಅನ್ನಾರ ಕಮೆಂಟ್ ಹಾಕಿದ್ರು, ಎಲ್ಲ ಪೇಕ ಹಂಗ ಹಿಂಗ ಅಂತೇಳಿ. ಇಲ್ಲ ನಾ ರಿಯಲ್ ಐತಿ. ಈ ವಿಡಿಯೋ ಪೂರ್ತಿ ನೋಡ್ರಿ, ಗೊತ್ತಾಕೈತಿ ನಿಮ್ಗ. ನೋಡ್ರಿ ಬೇಕಾರ, ಐತಿ ಬಟನ್ ಆನ್ ಐತಿ, ಆದ್ರ ಬಲ್ ಹತ್ತಿಲ್ಲ. ಈಗ ಒಂದ್ ಬಲ್ ಹಚ್ಚಿ ತೋರ್ಸಿ ನಿಮಗ ಸರ, ಎದಕ್ಕೆ ಹೆಂಗ ಹತ್ತಂಗಿಲ್ಲ ಏನಂತ ಹೇಳಿ, ಅದು ಏನ್ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ನೋಡ್ರಿ ಬರ್ರಿ ಈಗ. ನೋಡ್ರಿ ಅದ. ಹ್ಮ್ ಇಲ್ಲಿ ಈ ರೀತಿ ಇರತಿ. ಇಲ್ಲಿ ಏನ್ ಪ್ರಾಬ್ಲಮ್ ಆಗೈತಿ ಅಂತ ಹೇಳಿ ನಿಮ್ಗೆ ಕಾಣತಿರ್ಬೋದು. ಜರ ಸೂಕ್ಷ್ಮ ಅಬ್ಸರ್ವ್ ಮಾಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬ್ಲ್ಯಾಕ್ ಆಗಿ ಬಂದೈತಿ, ಈ ಬಲ್ ಹೋಗಿರುತ್ತೆ, ಈ ಬಲ್ ಹೋಗಿರ್ತೈತಿ. ಅದಕ್ಕೆ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಇಲ್ಲಿ ನೋಡ್ರಿ, ಇಲ್ಲಿ ಈ ತರ ಒಂದು ವೈರ್ ತಗೋದಿಂಗ್, ಇಷ್ಟು ಗುಂಡು ಮಾಡ್ಕೋದಿಂಗ. ಈ ತರ ಮಾಡ್ಕೊಂಡ ಈ ಬಲ್ ಹಚ್ಚಿಕೊಂಡ್ ಡಾಟ್ ಹಚ್ಚಿಕೊಂಡ್ ಡಾಟ್ ಹಿಂಗ್ ಟಚ್ ಮಾಡಿ ನೋಡೋದು ಹಿಂಗ್ ಈ ತರ. ಇಲ್ಲಿ ನೋಡ್ರಿ, ಈ ಬಲ್ ಈಗ ಸ್ಟಾರ್ಟ್, ಈಗ ಸ್ಟಾಪ್ ಐತಿ ಅದು. ಈ ತರ ಹಚ್ಚಿಕೊಂಡ್ ಡಾಟ್ ಹಚ್ಚಿಕೊಂಡ್ ಡಾಟ್ ಹಿಂಗ್ ಟಚ್ ಮಾಡಿ ನೋಡೋದು ಹಿಂಗ್. ಅವಾಗ ಬಲ್ ಸ್ಟಾರ್ಟ್ ಆಕೈತಿ ಇಲ್ಲ ಗೊತ್ತಾಕೈತಿ. ಈಗ ನಾ ಹೋಲ್ಡರ್ ಕನೆಕ್ಟ್ ಮಾಡ್ತೀನಿ. ನಾವು ಮೊದಲು ಹೋಲ್ಡರ್ ಕನೆಕ್ಟ್ ಮಾಡಿ ನೋಡ್ತೀನಿ. ಹೋಲ್ಡರ್ ಕನೆಕ್ಟ್ ಮಾಡಿ ಅದೇ ಹೋ ಸ್ಟಾರ್ಟ್ ಬಟನ್ ಸ್ಟಾರ್ಟ್ ಐತಿ ನೋಡ್ರಿ. ಬೇಕಾರೆ ಬಟನ್ ಸ್ಟಾರ್ಟ್ ಐತಿ, ಫೇಕ್ ಅಂತ ಅನ್ಬೇಡ್ರಿ. ಮತ್ತ ಬಟನ್ ಚಾಲು ಐತಿ, ಇಲ್ಲಿ ಪಾಯಿಂಟ್ ಸ್ಟಾರ್ಟ್ ಐತಿ. ಇಲ್ಲಿ ನೋಡ್ರಿ, ಇದು ಹೋಗಿದ್ ಬಲ್ಲೆ ಅದ. ಆದ್ರ ನೋಡಿ ಹೆಂಗ ಲೈಟ್ ನಾವು ಹೋಗಿದ್ದಿ ತಿಳ್ಕೊಂಡಿರ್ತೀವಿ, ಆದ್ರ ಒಳಗೆ ಹಿಂಗ ಹಿಂಗ ಡಾಟ್ ಡಾಟ್ ಹತ್ತಿರ್ತಾವ ಲೆಕ್ಕ ಅದು ಹತ್ತಿರ ಅಂತ ಇವಾಗ ಅದು ಹೋಗಿತ್ತಲ್ ಬಲ್. ಇಲ್ಲಿ ನೋಡ್ರಿ ಇಲ್ಲಿ ಈಗ ಇಲ್ಲಿ ನೋಡ್ರಿ ಕರೆಂಟ್ ಭಾಳ ಮತ್ತೆ ಸೂಕ್ಷ್ಮವಾಗಿ ಮಾಡ್ರಿ, ಯಾಕಂದ್ರೆ ಕರೆಂಟ್ ಹೊಡಿ ಸಾಧ್ಯತೆ ಭಾಳ ಐತಿ. ಇಲ್ಲಿ ನೋಡ್ರಿ, ಹೋಲ್ಡರ್ದಾಗ ಕರೆ ಟೆಸ್ಟ್ದಾಗ ಕರೆಂಟ್ ಬರೋದೈತಿ, ನಿಮ್ಗೆ ಕಾಣತಿರ್ಬೇಕು. ಇವಾಗ ಏನ್ ಮಾಡೋದು, ಜಾಸ್ತಿ ಏನ್ ಮಾಡಂಗಿಲ್ಲ, ಇಲ್ಲೆಲ್ಲ ಹಿಂದೆ ಕರೆಂಟ್ ಇರೈತಿ. ಇಬ್ಬಲ್ ಒಂದ ಹೆಂಗಾರೆ ಮಾಡಿ ಹಿಂಗ್ ಇಷ್ಟ ಮಾಡ್ರಿ, ಹೆಂಗಾರ ಯಾಕ ಇಷ್ಟ ಮಾಡ್ರಿ ಅಂದ್ರ ಬಲ್ ಗಯ. ಆದಷ್ಟು ಇದನ್ನ ಸ್ವಿಚ್ ಕಿತ್ ಮಾಡ್ರಿ, ನೀವು ನಡೀತೈತಿ. ನಾವು ಕಿತ್ತಂಗಪ್ಪ ಅದು.
ಸ್ವಿಚ್ ಬಟನ್ ಬಂದ್ ಮಾಡ್ರೂ ಲೈಟ್ ಹತ್ತದ ನಾವು. ಓಕೆ, ಇವಾಗ ನೋಡ್ರಿ, ಈ ಹೋಗಿದ್ದು ಬಲ್ ಅದು. ಆ ಬಲ್ನ ನಾ ಡ್ಯಾಮೇಜ್ ಮಾಡಿ ತೆಗೆದ್ ನಾನು. ಈಗ ನೋಡ್ರಿ, ಈ ತರ ಎರಡು ಕೂಡ್ಸ್ಯಾರ. ಹಾ, ಲೈಟ್ ಹಿಂಗ ಹತ್ತ ಇದು ಬಲ್ ಸ್ಟಾರ್ಟ್ ಹಾಕಲ್ಲ ಇವು. ಈ ತರ ಸ್ಟಾರ್ಟ್ ಹಾಕವು. ಅವಾಗ ಏನ್ ಮಾಡುದು, ಇದನ್ನ ಹಿಂಗ್ ಕೂಡ್ಸಿ ಹಿಡ್ಕೊಂಡ್ ನೆಲಕ್ಕಂತೂ ಬರಂಗಿಲ್ಲ. ಶೋಲ್ಡರ್ ಶೋಲ್ಡರ್ ಅಂಗಡಿ ಹೋಗಿ ಎರಡು ಕೂಡ್ಸಿ ಶೋಲ್ಡರ್ ಹೊಡಿಸಿಬಿಡುದು. ಶೋಲ್ಡರ್ ಹೊಡಿಸಿ ಮತ್ತ ಇದಕ್ಕೊಂದ್ ಸ್ವಲ್ಪ ನಿಮ್ಮಲ್ಲಿ ಏನಾರ ಫೆವಿಕಾಲ್ ಅದು ಹಚ್ಚಿ ಮತ್ತ್ ಹೊಳ್ಳಿ ಈ ತರ ಮಾಡ್ರ ಅಂದ್ರ ಓಕೆ, ಈ ಬಲ್ ಸ್ಟಾರ್ಟ್ ಆತ್. ಈ ತರ ಇರ್ತೈತಿ. ಆ, ಯಾವುದೇ ತರ ಫೇಕ್ ವಿಡಿಯೋಗಳಂತ ಯಾವಾಗ ಮಾಡಂಗಿಲ್ಲ. ಕಂಟೆಂಟ್ ಸಲುವಾಗಿ ಅವ್ರ ಇವ್ರು ಮಾಡ್ತಿರ್ತಾರ. ನೀವು ಅನ್ನೋದೇನ್ ತಪ್ಪಿಲ್ಲ, ನಾ ನಿಮಗೆ ಬರೋಬರೈತಿ. ಆದ್ರ ಫೇಕ್ ವಿಡಿಯೋ ಯಾವ್ದು ಯಾವುದೇ ತರ ನಾ ಯಾವಾಗೂ ಮಾಡಂಗಿಲ್ಲ. ಆ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಮತ್ತೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರೆಲ್ಲರಿಗೂ ಶೇರ್ ಮಾಡ್ರಿ. ಆ, ಹಂಗ ಫಾಲೋ ಔಟ್ ಮಾಡ್ರಿ. ಆ, ಏನೋ ಒಂದು ಮಾಡಾಕ್ತಿವಿ ಅಂದ್ಮೇಲೆ ನಾವು ಒಂದ್ ಸ್ವಲ್ಪ ನಿಮ್ಮ ಸಪೋರ್ಟ್ದಿಂದ ಇನ್ನೂ ಹೆಚ್ಚು ಬೀಳ್ತೀವಿ. ದಯವಿಟ್ಟು ಫಾಲೋ ಮಾಡ್ರಿ.
ಹಾ, ಫಾಲೋ ಮಾಡೋದು ಮರಿಬೇಡ್ರ ಮತ್ತೆ.